ಸಂಖ್ಯಾಶಾಸ್ತ್ರದಲ್ಲಿ ಸಂಖ್ಯೆ ನಾಲ್ಕು ರಾಹು ಗ್ರಹವನ್ನು ಸೂಚಿಸುತ್ತದೆ. ಕಿಂಗ್ ಅಥವಾ ಕ್ವೀನ್ ಸಂಖ್ಯೆ ನಾಲ್ಕು ಹೊಂದಿರುವ ವ್ಯಕ್ತಿಯು ರಾಹು ಗ್ರಹದ ನಡವಳಿಕೆಗಳಿಂದ ಪ್ರಭಾವಿತನಾಗಿರುತ್ತಾನೆ. ಈ ವ್ಯಕ್ತಿಯು ಈ ಕೆಳಗಿನ ನಡವಳಿಕೆಯನ್ನು ಹೊಂದಿರುತ್ತಾನೆ. ವ್ಯಕ್ತಿಯು ತುಂಬಾ ಪ್ರಾಯೋಗಿಕ ವ್ಯಕ್ತಿ, ಹೆಚ್ಚು ಶಿಸ್ತುಬದ್ಧ. ಅವರು ಸಂಘಟಿತ ಮತ್ತು ಕಷ್ಟಪಟ್ಟು ದುಡಿಯುವ ವ್ಯಕ್ತಿ. ಅವರು ಮಾಡುವ ಕೆಲಸದಲ್ಲಿ ಪರಿಪೂರ್ಣತಾವಾದಿಗಳು. ಅವರು ಎಲ್ಲರನ್ನೂ ನಿಯಂತ್ರಿಸಲು ಪ್ರಯತ್ನಿಸುತ್ತಾರೆ ಮತ್ತು ಕೆಲವೊಮ್ಮೆ ಅವರು ಇತರ ಭಾವನೆಗಳ ಬಗ್ಗೆ ಯೋಚಿಸುವುದಿಲ್ಲ. ಒಬ್ಬ ಉದ್ಯೋಗಿಯಾಗಿ ಅವರು ತುಂಬಾ ಒಳ್ಳೆಯವರು, ಆದರೆ ಮಾಲೀಕರಾಗಿ ಅವರು ಉತ್ತಮ ತಂಡದ ಆಟಗಾರರಲ್ಲದ ಕಾರಣ ಅವರು ಗಣನೀಯವಾಗಿ ವಿಫಲರಾಗುತ್ತಾರೆ. ಅವರ ಸಾಮಾನ್ಯ ನಡವಳಿಕೆಗಳೆಂದರೆ ನೀವು ತುಂಬಾ ಹಠಮಾರಿ, ಅಚಲ ಮತ್ತು ವಾದ ಮಾಡುವವರು. ಅನೇಕ ಬಾರಿ ಅವರಿಗೆ ಕಲ್ಪನೆಯ ಕೊರತೆ ಮತ್ತು ಆಗಾಗ್ಗೆ ಕೆಟ್ಟ ಆರೋಗ್ಯವನ್ನು ಅನುಭವಿಸುತ್ತಾರೆ. ಹಣವು ಅವರಿಗೆ ಬಹಳಷ್ಟು ಕಷ್ಟ ಮತ್ತು ಹೋರಾಟಗಳೊಂದಿಗೆ ಬರುತ್ತದೆ. ಅವರು ಬೇಗನೆ ಹಣವನ್ನು ಗಳಿಸುತ್ತಾರೆ. ಅವರು ತಮ್ಮ ಕಠಿಣ ಪರಿಶ್ರಮಕ್ಕೆ ಪ್ರತಿಫಲವನ್ನು ಪಡೆಯುತ್ತಾರೆ ಮತ್ತು ಅಲ್ಲಿ ಕಠಿಣ ಪರಿಶ್ರಮವು ರಕ್ತನಾಳಗಳಲ್ಲಿ ಹೋಗುವುದಿಲ್ಲ. ಗ್ಯಾಸ್ಟ್ರಿಕ್, ಹೊಟ್ಟೆ ಮತ್ತು ದೀರ್ಘಕಾಲದ ಕಾಯಿಲೆಗಳು ಅವರು ಎದುರಿಸುವ ಕೆಲವು ಆರೋಗ್ಯ ಸಮಸ್ಯೆಗಳಾಗಿವೆ. ಅವರು ಜವಾಬ್ದಾರಿಯುತ ಜನರು, ಆದರೆ ಅವರು ನಮ್ಯತೆಯ ಕೊರತೆಯಿಂದ ಸಂಬಂಧದಲ್ಲಿ ಹೋರಾಟವನ್ನು ಉಂಟುಮಾಡುತ್ತಾರೆ. ಹೆಚ್ಚಿನ ಸಮಯ ಅವರು ಇತರರ ಭಾವನೆಗಳನ್ನು ಅರ್ಥಮಾಡಿಕೊಳ್ಳುವುದಿಲ್ಲ ಮತ್ತು ಅವರು ಸಂಪೂರ್ಣ ದೃಢನಿಶ್ಚಯ ಮತ್ತು ಶಿಸ್ತಿನ ಮೂಲಕ ಪರಿಸ್ಥಿತಿಗಳನ್ನು ನಿಯಂತ್ರಿಸುತ್ತಾರೆ. ಅದು ಕೆಲವೊಮ್ಮೆ ಅವರ ವಿರುದ್ಧ ಕೆಲಸ ಮಾಡಬಹುದು. ಸ್ಥಿರ ಮತ್ತು ಆರೋಗ್ಯಕರ ಜೀವನವನ್ನು ಕಾಪಾಡಿಕೊಳ್ಳಲು ಅವರು ಹೆಚ್ಚು ಇಷ್ಟಪಡುವ ವಸ್ತುಗಳನ್ನು ದಾನ ಮಾಡಲು ಸೂಚಿಸಿ, ಎಲ್ಲವನ್ನೂ ನೀವೇ ಮಾಡಬೇಕು ಎಂದು ಯೋಚಿಸಿ, ಅತಿಯಾಗಿ ಯೋಚಿಸಿ ಮತ್ತು ಅತಿಯಾಗಿ ಬದ್ಧರಾಗಿರಿ ಮತ್ತು ನಮ್ಯತೆ ಮತ್ತು ತಿಳುವಳಿಕೆಯು ಸಂಬಂಧದಲ್ಲಿ ನಿಮ್ಮ ಸಾಮರಸ್ಯವನ್ನು ಹೆಚ್ಚಿಸುತ್ತದೆ.